ಇವರೇ ಪವನ್ ಮತ್ತು ಹೇಮಂತ್ ಅವರು, ಇವರು ಕೆಲಸ ಮಾಡ್ಕೊಡ್ತಾ ಇರ್ತಕ್ಕಂಥದ್ದು. ಇವ್ರ ಹತ್ರನೇ ಮಾಹಿತಿಯನ್ನು ಕೇಳಿ ತಿಳ್ಕೊಳ್ಳೋ ಬನ್ನಿ. ಹಾಯ್ ರೈತ ಬಾಂಧವರು, ಎಲ್ಲರಿಗೂ ನಮಸ್ಕಾರ. krushi sogasu YouTube ಚಾನಲ್ಗೆ ಸ್ವಾಗತ. ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನಾನು tamoto, ಕಲ್ಲಂಗಡಿ, ಕರ್ಬೂಜ ಬೆಳೆದ್ರೆ ಅದಕ್ಕೆ ಮಲ್ಚಿಂಗ್ ಪೇಪರ್, ಇದನ್ನ ಮಲ್ಚಿಂಗ್ ಪೇಪರ್ ಅಂತಾರೆ. ಇದನ್ನ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಇದು ಏನು ಕಷ್ಟ ಆಗುತ್ತೆ, ಇದಕ್ಕೆ ಏನು ಯೂಸ್ ಮಾಡಿದ್ರೆ ಏನು ಉಪಯೋಗವಿದೆ ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ನಮ್ಮ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ಹೊಸ ಹೊಸ ವೀಡಿಯೋಗಳು agriculture ಸಂಬಂಧಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ, ನೀವು ಎಲ್ಲರಿಗಿಂತ ಮೊದಲು ನೋಡಬಹುದು. ನೋಡಿ ರೈತ ಬಾಂಧವರೇ, ಆಗಿರ್ತಕ್ಕಂತಹ ಪವನ್ ಮತ್ತು ಹೇಮಂತ್ ರವರು ಈ ಕೆಲಸವನ್ನು ಮಾಡ್ಕೊಡ್ತಾ ಇದ್ದಾರೆ. ಈ ಮಲ್ಚಿಂಗ್ ಪೇಪರ್ ಹಾಸೋದಾಗ್ಲಿ, ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋದು, drip ಎಲ್ಲ ನೀವು ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಅವರು ಲೇಬರ್ ಚಾರ್ಜ್ ಎಷ್ಟು ತಗೊಂತಾರೆ, ಎಷ್ಟು ಕಿಲೋಮೀಟರ್ ಸರೌಂಡಲ್ಲಿ ಕೆಲಸ ಮಾಡ್ಕೊಡ್ತಾರೆ ಬಂದು ಅಂತ ಅದು ಮಾತ್ರಕ್ಕೆ ನಾವು ಕೇಳಿ ತಿಳ್ಕೊಳ್ಳೋಣ. ನೋಡಿ ರೈತ ಬಂದ್ರೆ, ಇದು ಈ ಮಲ್ಚಿಂಗ್ ಪೇಪರ್ ಬಂದ್ಬಿಟ್ಟು ಎಕರೆಗೆ 5 ಕಟ್ಟು ಯೂಸ್ ಮಾಡ್ಬೇಕಾದ, ಅಂದ್ರೆ 5 ರೋಲು. 5 ರೋಲ್ಗೆ ಒಂದು ನಾವು ಈಗ ತಂದಿರ್ತಕ್ಕಂಥದ್ದು ಕಾಸ್ಟ್ ಬಂದ್ಬಿಟ್ಟು 1150 ರೂಪಾಯಿ. ಇದು 1150, 1300, 1400, 1500ವರೆಗೂ ಇರ್ತದೆ. ಅಂದ್ರೆ ಅದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತದೆ. ಇದು ಮಲ್ಚಿಂಗ್ ಪೇಪರ್ ಯೂಸ್ ಮಾಡೋದ್ರಿಂದ ಏನು ಉಪಯೋಗ ನಮ್ಮ ತೋಟದಲ್ಲಿ ಅಂದ್ರೆ, ಈ ಕಲ್ಲಂಗಡಿ, ಕರ್ಬೂಜ, tamoto ಬೆಳೆಯತಕ್ಕಂಥವ್ರು ಈ ಮಲ್ಚಿಂಗ್ ಪೇಪರ್ ಹಾಸಿ ಈ ಹೋಲಲ್ಲಿ ನಾವು ಆ ಬೀಜಗಳಾಗಿರ್ಬೋದು, ಆ ಪೈರುಗಳನ್ನ ನಾವು ನಾಟಿ ಮಾಡಿದಾಗ ಯಾವುದೇ ರೀತಿ ಸುತ್ತಲೂ ಕಳೆ ಬರುವುದಿಲ್ಲ. ಇಲ್ಲಿ ಯಾವುದೋ ಕಳೆ ಬರುವುದಿಲ್ಲ. ಈ ಸೆಂಟ್ರಲ್ ಮಾತ್ರ ಕಳೆ ಬರುತ್ತೆ. ಅದನ್ನ ಮಾತ್ರ ಕೆಲವು ಲೇಬರ್ ಇಟ್ಕೊಂಡು ನಾವು ಕ್ಲೀನ್ ಮಾಡ್ಕೋಬೇಕಾಗಿರ್ತದೆ. ತುಂಬಾ ಈ ಮಲ್ಚಿಂಗ್ ಪೇಪರ್ ಹಾಸದೆ ನಾವು ಏನಾದ್ರೂ ಬೆಳೆಗೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲಕ್ಕೂ ಕಳೆ ಬರುತ್ತೆ, ಲೇಬರ್ ಚಾರ್ಜ್ ಜಾಸ್ತಿ ಆಗುತ್ತೆ. ಹಾಗೆ ಹಣ್ಣು ಕಾಯಿಗಳಿಗೂ ಮಾತ್ರ ನಾಶ ಆಗೋದಿಲ್ಲ ಜಾಸ್ತಿ. ಈ ಪೇಪರ್ ಇರೋದ್ರಿಂದ ಈ ಪೇಪರ್ ಮೇಲೆನೆ ಹಣ್ಣು ಕಾಯಿ ಇರ್ತಾವಲ್ಲ, ನಾಶ ಆಗೋದಿಲ್ಲ. ಇದಕ್ಕೆ ಕಟ್ಟಿಗೆ ಕೂಡ ಕಟ್ಕೊಂಡು ಇನ್ನೂ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ನೋಡಿ ರೈತ ಬಂದ್ರೆ, ಇದು ನಾನು ಮಲ್ಚಿಂಗ್ ಪೇಪರ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈಗ ಲೇಬರ್ ಹತ್ರ ನಾವು ಅವ್ರ ಮಾಹಿತಿಯನ್ನು ಕೇಳಿ ತಿಳ್ಕೊಳ್ಳೋಣ ಬನ್ನಿ. ರೈತ ಬಾಂಧವರೇ, ಇವರೇ ಪವನ್ ಮತ್ತು ಹೇಮಂತ್ ಅವರು, ಇವರು ಕೆಲಸ ಮಾಡ್ಕೊಡ್ತಾ ಇರ್ತಕ್ಕಂಥದ್ದು. ಇವ್ರ ಹತ್ರನೇ ಮಾಹಿತಿಯನ್ನು ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಿಮ್ಮ ಹೆಸರು?
ಹೇಮಂತ್ ಕುಮಾರ್.
ಹೇಮಂತ್ ಕುಮಾರ್. ನೀವು ಎಜುಕೇಶನ್ ಮಾಡ್ಕೊಡ್ತೀರಾ?
ನಾವು ಡಿಗ್ರಿ ಸೆಕೆಂಡ್ ಇಯರ್ ಅಲ್ಲ.
ಡಿಗ್ರಿ ಅಂದ್ರೆ ಓದ್ಕೊಂತಾನೆ ಕೆಲಸ ಮಾಡ್ತಾ ಇದ್ದೀರಾ?
ಹಾಂ, ಓದ್ತೀನಿ, ಪಾರ್ಟ್ ಟೈಮ್.
ಹೌದಾ, ಪಾರ್ಟ್ ಟೈಮ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ.
ಹಾಂ, ಪಾರ್ಟ್.
ಸರ್, ಇದು ಈಗ ಏನು ನಾವು ಮಾಹಿತಿ ಕೇಳ್ತಾ ಇದೀವಿ ಅಂದ್ರೆ ನಿಮ್ಮ ಹತ್ರ, ಈಗ ನೀವು ಮಲ್ಚಿಂಗ್ ಪೇಪರ್ ಹಾಕ್ತಿರಲ್ಲ, ಎಕರೆಗೆ ಎಷ್ಟು ಕಟ್ಟಬೇಕಾಗುತ್ತೆ?
5 ಕಟ್ಟು.
5 ಕಟ್ಟಬೇಕಾಗುತ್ತೆ. ಒಂದು ಎಕರೆ ಒಂದು ಎಷ್ಟು ಮೀಟರ್ ಬರುತ್ತೆ ಒಂದೊಂದು ಕಟ್ಟು?
ಕಟ್ಟು ಮೀಟ್ರು 350 ಒಂದು ಮೀಟ್ರು, 451.
ಹಾಂ ಹಾಂ,
350 ಮೀಟ್ರಿಗೆ 300 ರೂಪಾಯಿ ತಗೊಂತೀವಿ.
300 ರೂಪಾಯಿ.
ನಾನು 300 ರೂಪಾಯಿ ತಗೊಂತೀವಿ.
ಹಾಂ
450 ಮೀಟ್ರಿಗೆ 350 ರೂಪಾಯಿ ಹಾಗೆ. ಅಂದರೆ ಲೋಕಲಲ್ಲಾದರೆ 300 ರೂಪಾಯಿ, ಸ್ವಲ್ಪ ಜಾಸ್ತಿ ದೂರ ಹೋದರೆ 350 ಹಾಗೆ.
ಹಾಂ,
ಹಾಂ, ಜಾಸ್ತಿ ತಗೊಂತೀವಿ.
350, ಒಂದು 50 ರೂಪಾಯಿ ಜಾಸ್ತಿ ಅಂತೀರ.
ಹಾಂ, ಜಾಸ್ತಿ ಒಂದು 100.
ಎಷ್ಟು ಕಿಲೋಮೀಟರ್ ಸರೌಂಡಿಂಗಲ್ಲಿ ನೀವು ಕೆಲಸ ಮಾಡ್ಕೊಡ್ತೀರಾ? ಒಂದು 100 ಕಿಲೋಮೀಟರ್ ಒಳಗೆ, ಜಾಸ್ತಿ ದೂರ ಹೋಗೋಕ್ಕಾಗಲ್ಲ.
ಜಾಸ್ತಿ ದೂರಕ್ಕೆ ಹೋಗಲ್ಲ.
Okay okay.
ನೀವೆಲ್ಲ ಲೇಬರ್ಸ್ ಇದ್ದೀರಾ?
ನಾವು ಒಂದು 12 ಜನ ಇದ್ದೀವಿ.
12 ಜನ ಇದ್ದೀರಾ.
ಎಷ್ಟು ಕಟ್ಟೆ ಜಾಸ್ತಿ, 10 ಕಟ್ಟಾದ್ರೆ ಒಂದು ಬ್ಯಾಚ್ ಹೋಗ್ತೀವಿ, 20 ಕಟ್ಟಾದರೆ ಎರಡು ಬ್ಯಾಚ್ ಹೋಗ್ತೀವಿ, 30 ಕಟ್ಟಾದರೆ ಮೂರು ಬ್ಯಾಚ್.
ಒಂದು ಬ್ಯಾಚ್. ಓಕೆ ಓಕೆ. ಈಗ ನೀವು ಟ್ರಾವೆಲ್ ಮಾಡೋ ಚಾರ್ಜ್ ಅವರೇ ಕೊಡಬೇಕಾ ಇಲ್ಲ ನೀವೇ ಕೊಡಬೇಕಾಗುತ್ತೆ?
ಹ್ಞೂ, ಅವ್ರು ಕೊಡಬೇಕು ಅವರು.
ಅವ್ರದ್ದೇ ಅವ್ರದ್ದೇ. ಓಕೆ, ಟಿಫನ್ ಅವ್ರದ್ದೇ.
ನಮ್ಮ ಸುಮ್ಮನೆ ಹಾಕೋದು, ಟಿಫನ್ ಎಲ್ಲ ಅವ್ರದ್ದೇ. ಹಾಂ, ಟಿಫನ್ ಅವ್ರದ್ದು. ನಾವು ಒಂದು ಔಟ್ ಕೆಲಸ ಮಾಡಿ ಬರ್ತೀವಿ.
ಓಕೆ ಓಕೆ ನೋಡಿ ರೈತ ಬಂದ್ರೆ ಈಗ ಇವ್ರ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಒಂದು 100 ಕಿಲೋಮೀಟರ್ ಸರೌಂಡ್ ಅಲ್ಲಿ ಬಂದ್ರು ಕೆಲಸ ಮಾಡ್ಕೊಡ್ತಾರೆ, ಜಾಸ್ತಿ ದೂರ ಆಗಲ್ಲ ಅಂತ ಹೇಳಿದ್ದಾರೆ. ನೋಡಿ ಅವರು ಈಗ 300 ಮೀಟರ್ಗೆ, 350 ಮೀಟರ್ಗೆ 300 ರೂಪಾಯಿ, 450 ಮೀಟರ್ಗೆ 400 ರೂಪಾಯಿ, ಈ ರೀತಿ ಲೇಬರ್ ಚಾರ್ಜ್ ಅಂದ್ರೆ ಮೀಟರ್ ಲೆಕ್ಕ ಒಂದು ಲೇಬರ್ ಚಾರ್ಜನ್ನು ಚಾರ್ಜ್ ಮಾಡ್ತಾರೆ. ಈ ಮಲ್ಚಿಂಗ್ ಪೇಪರ್ ಹಾಸೋದ್ ಬಗ್ಗೆ ನಾನು ಇಷ್ಟು ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟು ಎಂಡಾಗುತ್ತೆ. ನಮಸ್ಕಾರ.